ಮಾಡಿದೀರಾ ಇಲ್ವಾ ಹಿಂದೆ?
ಸರ್, ಈಗ ಸ್ಯಾಂಕ್ಷನ್ ಆರ್ಡರ್ ಇದೆ ಅಲ್ಲ,
ಇದು ಯಾಕೆ ಬಂದಿಲ್ಲ ಸ್ವಲ್ಪ ಚೆಕ್ ಮಾಡಿ ಹೇಳಿಯಪ್ಪ.
ಏನು sir, December month DBT through payment ಆಗಿದೆಯಲ್ಲ ಸರ್, ಅದು ಸ್ವಲ್ಪ ಲೇಟ್ ಆಗಿದೆ ಸರ್.
ಹಾಂ,
18th ತಾರೀಕು ಅದು ಮಂತಿಗೆ ಆಗಿದೆ ಸರ್. 18th on this month ಇನ್ನೊಂದು ಮಂತ್ ಬಂದಿಲ್ಲ ಸರ್ Pension sir.
ಏನು ಬಂದಿಲ್ಲ? ಹಾಂ,
ಯಾಕೆ ಬಂದಿಲ್ಲ?
ಪೇಮೆಂಟ್ ಅಲ್ಲ, ಕಾರಣ ಏನು?
ಅದೇ DBT through payment update ಮಾಡೋದು ಇಲ್ಲ.
ಇಲ್ಲಪ್ಪ, ಅಪ್ಡೇಟ್ ಅಂದ್ರೆ ಏನ್ ಅಪ್ಡೇಟ್ ಆಗಿಲ್ಲ?
ಅವರು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದು ಸರ್ ಅಕೌಂಟಿಗೆ.
ಹಾಗೆ ಹೇಳಿಯಪ್ಪ.
ಆಧಾರ್ ಅಥೆಂಟಿಕೇಶನ್ ಫೇಲ್ಡ್.
ಇವ್ರದ್ದೆಲ್ಲ ಆಧಾರ್ ಅಪ್ಡೇಷನ್ ಆಗಿಲ್ಲ ಇವ್ರದ್ದು.
ಹಾಂ ಹಾಂ ಹಾಂ.
ಅಂದ್ರೆ ಅಲ್ಲಿಗೆ ಫೋನ್ ನಂಬರ್ ಬೇರೆ ಇರುತ್ತೆ, ಬ್ಯಾಂಕ್ ಅಕೌಂಟ್ ನಂಬರ್ ಮ್ಯಾಚ್ ಆಗ್ತಿಲ್ಲ, ಆಧಾರಲ್ಲಿ ಇರೋದು ಮ್ಯಾಚ್ ಆಗ್ತಿಲ್ಲ, ನಮ್ಮ ಹತ್ರ ಇರೋದಕ್ಕೆ ಆಧಾರಲ್ಲಿ ಇರೋದಕ್ಕೆ ಎರಡಕ್ಕೂ ಮ್ಯಾಚ್ ಆಗ್ತಿಲ್ಲ.
ಹಾಂ ಸರ್, ಮ್ಯಾಚ್ ಆಗ್ತಿಲ್ಲ ಸರ್. ಮತ್ತೆ
ಅದನ್ನ ಇವರು ಯಾವ್ದು ಕರೆ ಅಂತ ಇವರು ಹೇಳ್ಬೇಕೀಗ.
ಹೇಳ್ಬೇಕು ಸರ್, ನಮ್ಮಲ್ಲಿ ಮಾಡ್ಬೇಕು.
ಇವರೆಲ್ಲ ಆಧಾರಲ್ಲಿ ಹೆಸರು ಚೇಂಜ್ ಮಾಡ್ಕೊಂಡಿದ್ದವರು ಸರ್ ಮಧ್ಯದಲ್ಲಿ.
ನೇಮ್ ಚೇಂಜು ಇರುತ್ತೆ, ಬ್ಯಾಂಕ್ ಅಕೌಂಟು ಡಿಫ್ರೆಂಟ್ ಇರುತ್ತಾ?
ಇಲ್ಲ, ಅಕೌಂಟ್ ಕರೆಕ್ಟ್ ಇದೆ ಸರ್. ನಮ್ಮ ಆರ್ಡರ್ ಕಾಪಿಯಲ್ಲಿ ಮತ್ತು ಆಧಾರಲ್ಲಿ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ.
ಅಕೌಂಟು ಒಂದೇ ಇದೆ, ಹೆಸರು ಮ್ಯಾಚ್
ಹೆಸರು
ಸರ್,
ಆಗ್ತಿಲ್ಲ.
ಮ್ಯಾಚ್ ಆಗ್ತದೆ.
ಈಗ ನಾವು ಕ್ವೆರಿ ಮಾಡಿ ನೋಡಿದ್ದೀವಿ ಸರ್.
ಹೌದು ಹೌದು
ಈಗ ಒಂದು ಪಾಯಿಂಟಲ್ಲಿ ಪೆನ್ಷನ್ ಬರ್ತಾ ಇತ್ತು, ಆವಾಗಿನ ಆಧಾರ್ ಹೆಸರು ನಮ್ಮಲ್ಲಿ ಇತ್ತು.
ಹೌದು.
ಈಗ ಮಧ್ಯದಲ್ಲಿ ಅವರು ಆಧಾರ್ ಚೇಂಜ್ ಮಾಡ್ಕೊಂಡಿದ್ದಾರೆ ಹೆಸರು.
ಹಾಂ, ಅಪ್ಡೇಟ್ ಮಾಡ್ಕೊಂಡು ಸರ್ ನೇಮ್ ಅದು.
ಅಲ್ಲಿ ಆಧಾರ್ ಸರ್ವರಲ್ಲಿ ಕರೆಕ್ಟ್ ಇದೆ.
ಇದೊಂದು ಚೆಕ್ ಮಾಡಿ ಏನ್ ಕಾರಣ?
Okay sir, okay sir.
ಇವರು ಸುವರ್ಣ ದೇವಿ ಅವರು, ನಿಮ್ದಲ್ಲಮ್ಮ ಇದು?
ಸರ್, ಇನ್ನೊಂದು ರೀ, ನಮ್ಮದು ಆಳಂದ ತಾಲೂಕು, ಅಫ್ಜಲ್ಪುರ ತಾಲೂಕು ಅಂತ ಹೇಳಿ ಬರ್ತದೆ. ನಾವು ಆಳಂದ ತಾಲೂಕದವ್ರು ಎಲ್ಲಿ ಹೋಗ್ಬೇಕು? ಆಧಾರ್ ಕಾರ್ಡ್ ಮೇಲೆ ಅಡ್ರೆಸ್ ಕರೆಕ್ಟಾಗಿ ಮಾಡಲ್ರಿ ಅವರು, ಇಲ್ಲ ಅಂತಾರೆ ಅವರು.
ಇಲ್ಲೇ ಸರಿ ಮಾಡಿಸಿ.
ತಿದ್ದುಪಡಿ ಇಲ್ಲೇ ಮಾಡಬೇಕು.
ತಿದ್ದುಪಡಿದಾಗ ಮಾಡಿ ಹೇಳಿದವ್ರಿಗೆ ಕೇಳಿಲ್ಲ ಮನ್ಯಾಗ
ನೀವು ತಂದು ಕೊಡಿ, ದಾಖಲಾತಿ ಕೊಡಿ, ಸರಿಪಡಿಸಿ.
ಇಲ್ಲ, ಈಗ ಆಧಾರ್
ಮನ್ಯಾಗ ಹೆಸರು ಏನದ ರೀ?
ಸ್ವಲ್ಪ ಅದು ಹೇಳಿ, ಆಯ್ತಾಯ್ತು.
ಒಂದು ನಿಮಿಷ, ಒಂದು ನಿಮಿಷ ಇರಪ್ಪ.
ಪ್ರತಿಯೊಂದು ಆಧಾರ್ ಕಾರ್ಡಿಗೆ ಅಫ್ಜಲ್ಪುರ್ ಅಂತ ಯಾಕೆ ಬರ್ತದ್ರಿ ಅದು? ಅಫ್ಜಲ್ಪುರ ಏನು ಡಿಸ್ಟಿಕ್ ಪ್ಲೇಸ?
ಇಲ್ಲ, UIDನಲ್ಲಿ ಸ್ವಲ್ಪ
ನಾವು ಆಳಂದ ತಾಲೂಕದವ್ರು, ನಮಗೆ ಬರಬೇಕು.
ಸರ್, UID ಸಾಫ್ಟ್ವೇರ್ನಲ್ಲಿ ಅದು ಆಲ್ಮೋಸ್ಟ್ ಕೆಲವೊಂದು ತಾಲೂಕಾಸು ಮತ್ತು ಕೆಲವೊಂದು ಹೋಬಳೀಸ್ ಅಫ್ಜಲ್ಪುರ್ ಅಂತಾನೆ ಎಂಟ್ರಿ ಆಗಿಬಿಟ್ಟಿದೆ ಸರ್, ಮ್ಯಾಪಿಂಗ್ ಆಗಿಬಿಟ್ಟಿದೆ ಸರ್.
ಮ್ಯಾಪಿಂಗ್ ಆಗ್ಬಿಟ್ಟಿದೆ.
ಅದು ಯಾಕೆ ಚೇಂಜ್ ಮಾಡ್ಬೇಕ್ರಿ ಹಾಂ,
ಅದು ಕರೆಕ್ಷನ್ ರಿಟರ್ನ್ ಅಲ್ಲ, ಬರ್ದಿದ್ದೀವಿ, ಅದು ಬರ್ದಿದ್ದೀವಿ.
ಬರ್ದಿದ್ದೀವಿ ಸರ್.
ಈಗ ಸುಮಾರು ದಿವಸ ಆಯ್ತು ಸರ್, ಅದ್ರ ಕಾಲಕ್ಕೆ ಜಗಳ ಮಕ್ಕಳಾಗ್ಯಾವ ರೀ, ಕಿರಿಕಿರಿ ಸಮಸ್ಯೆ ಭಾಳ ಆಗ್ಯಾವ.
ಕರೆಕ್ಷನ್ ಜಿಯೋಗ್ರಫಿ ಟೆರಿಟೋರಿಯಲ್.
ಆಯ್ತಲ್ಲ.
ಏನೋ ಲೋಕಲ್ ಗೌರ್ಮೆಂಟ್ ಡೈರೆಕ್ಟರ್ ಅವೆಲ್ಲ ಇರ್ತಾವೆ, ಕೋಡ್ಸ್ ಇರ್ತಾವೆ.
11 ಮಂತ್ ನವಂಬರ್ ತನಕ ಬಂದಿತ್ತು ಸರ್. ಡಿಸೆಂಬರ್ದು ಇಲ್ಲಿ ನಮ್ಮಲ್ಲಿ ಅಪ್ಡೇಟ್ ಆಗ್ತಾ ಇಲ್ಲ ಸರ್, ತೋರಿಸ್ತಾ ಇಲ್ಲ.
ಯಾಕೆ
ಆ DBT through payment ಬಂತ ಸರ್, ನಮ್ಮಲ್ಲಿ ಶೋ ಆಗ್ತಾ ಇಲ್ಲ ಸರ್.
ಪೇಮೆಂಟ್ ಬಂದಿಲ್ಲ ಅಂತಾನೆ ಅವ್ರು ಬಂದಿದ್ದಾರೆ ಇಲ್ಲಿ.
ಇಲ್ಲ ಸರ್, ನಮ್ಮಲ್ಲಿ ಪ್ರತಿ ಮಂತ್ ಪೇಮೆಂಟ್ ಆಗಿ ಶೋ ಆಗ್ತದೆ ಸರ್.
ಒಳಗಡೆ ಹೋಗಿ ನೋಡಲ್ಲ ಸರ್ ಸಿಸ್ಟಮ್.
ಪೇಮೆಂಟ್ ನಿಂತಿದೆ, ಕರೆಕ್ಟ್?
Correct sir.
ನಿಂತಿದೆ, ಕಾರಣ?
ಇಲ್ಲ ಸರ್, ಇದು ಪೇಮೆಂಟ್ ನಿಂತಿಲ್ಲ ಸರ್.
ಸರ್, ಅವ್ರು ಏನ್ ಹೇಳ್ತಾ ಇದ್ದಾರೆ, ಡಿಸೆಂಬರ್ ತಿಂಗಳದು ಪೇಮೆಂಟ್ ಸ್ಟೇಟಸ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, because ಅಲ್ಲಿಂದ DBT
ಅವ್ರು ಇದು ಪೇಮೆಂಟ್ ಶೋ ಗೊತ್ತಾಗ್ತಿಲ್ಲ ಸರ್. ಯಾಕಂದ್ರೆ DBT through payment
but ಈಗ ಅವ್ರ ಮಾತು ಕೇಳಿ ಹಾಗಾದ್ರೆ ನಂದು ಬಂದಿಲ್ಲ, ಒಂದ್ ನಿಮಿಷಪ್ಪ, ಅವರಿಗೆ ಬಂದಿಲ್ಲ ಅಂತ ಅವ್ರು ಇಲ್ಲಿ ಬಂದಿದ್ದಾರೆ.
ಇಲ್ಲ ಸರ್. ಹಾಂ ಸರ್, ಓಕೆ ಹಾಂ
ಈಗ ನಾನ್ ಕೇಳ್ತಾ ಇದ್ದೇನೆ, ಅವರಿಗೆ ಪೇಮೆಂಟ್ ಯಾಕೆ ಬಂದಿಲ್ಲ ಅಂತ.
ಸರ್, ಈ ಪ್ರತಿ ಮಂತ್ DBT ಅವ್ರಿಗೆ ಪೇಮೆಂಟ್ ಆಗಿದ್ದು ನಮ್ಮಲ್ಲಿ ಶೋ ಆಗ್ತದೆ ಸರ್ ಸ್ಟೇಟಸ್. ಈ 11ನೇ ತಿಂಗಳದು ಡಿಸೆಂಬರ್ 12ನೇ ತಾರೀಕಿಗೆ ಅವ್ರ ಅಕೌಂಟಿಗೆ ಜಮಾ ಆಗಿದೆ ಅಂತ ಹೇಳಿ. ಅದೇ 12th month December ಅವ್ರಿಗೆ ಜಮಾ ಆಗಿದ್ದು ನಮ್ಮಲ್ಲಿ ಶೋ ಆಗ್ತಾ ಇಲ್ಲ. ಯಾಕಂದ್ರೆ ಸರ್, ಆಗಿಲ್ಲ ಅಂದ್ರೆ ಅವ್ರು ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಬೇಕು ಸರ್.
ಆಗಿಲ್ಲ ಅಂತಾನೆಪ್ಪ,
ಯಾಕಂದ್ರೆ 18 ಸರ್, ಎರಡು ಅಕೌಂಟ್.
ಆಗಿಲ್ಲ. ನಾನ್ ಆಯ್ತು, ನಾನೇ ಅಂದ್ಕೊಳ್ಳಿ,
ಬ್ಯಾಂಕ್ ನೋಡಿದ್ದೀರಾ?
ಹಾಂ ಸರ್, ಸರ್ ಬ್ಯಾಂಕ್ ಚೆಕ್ ಮಾಡಿ ಸರ್.
ನಾನು ಹೋಗಿ ಬ್ಯಾಂಕಿಗೆ ಚೆಕ್ ಮಾಡಿದ್ದೇನೆ, ಕ್ರೆಡಿಟ್ ಆಗಿಲ್ಲ.
ಅವ್ರು ಕೊಟ್ಟಿದ್ದು ಈ ಬ್ಯಾಂಕಿಗೆ, ಈ ಅಕೌಂಟಿಗೆ ಕೊಟ್ಟಿದ್ದು ಬೇರೆ ಸರ್. ಅವ್ರು DBT ಮಾಡಿದ್ದು ಬೇರೆ ಅಕೌಂಟ್ ಇರ್ತದೆ, ಆ ಅಕೌಂಟಿಗೆ ಇರ್ತದೆ. ಆ ಅಕೌಂಟ್ ಚೆಕ್ ಮಾಡೋದು ಸರ್. ಅವ್ರು ಎರಡು ಅಕೌಂಟ್ ಇದ್ರೆ
ಎರಡು ನೋಡ್ರಿ ಸರ್, ಎರಡು.
ಅಲ್ಲ, ಮೊದಲನೇ ಬಾರಿ ಆದ್ರೆ ಇದೆಲ್ಲ ಕನ್ಫ್ಯೂಷನ್ ಆಗತ್ತೆ.
ಈಗ ಈ ಅಕೌಂಟ್ ಲಿಂಕ್ ಮಾಡಿದ್ದು ಅಕೌಂಟ್ SBI sir. ಆದ್ರೆ ಆ ಆಧಾರ್ ಲಿಂಕ್ ಮಾಡಿದ್ದು ಬ್ಯಾಂಕ್ ಆಫ್ ಬರೋಡಾ ಇರ್ತದೆ ಸರ್. ಆ ಸ್ಕೀಮ್, ಗೌರ್ಮೆಂಟ್ ಸ್ಕೀಮ್ ಹೊರತು ಆ
ಅವರು ಈಗ ಪ್ರತಿ ತಿಂಗಳು ಯಾವ ಅಕೌಂಟಿಗೆ ಬರ್ತಾ ಇತ್ತೋ ಅದೇ ಅಕೌಂಟ್ ಅಲ್ಲಿ ನಾನ್ ಚೆಕ್ ಮಾಡಿದ್ದೇನೆ.
ಹಾಂ, ಇಲ್ಲ ಸರ್.
ಆ ಅಕೌಂಟಿಗೆ ಬಂದಿಲ್ಲ.
ಬಂದಿಲ್ಲ ಅಂದ್ರೆ ನಾ ಹೇಳಿದ್ ಸರ್. ಈಗ ಮಂದಿ ಹೇಳ್ತಾರೆ ಸರ್, 18 ತಾರೀಕು ಅಪ್ಲಿಕೇಶನ್ ಅಮೌಂಟ್ ಹಾಕಿದ್ದಾರೆ, ಚೆಕ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಮಲ್ಲಿ ಎರಡು ಅಕೌಂಟ್ ಇದ್ರೆ ಬೇರೆ ಅಕೌಂಟಿಗೆ ಚೆಕ್ ಮಾಡ್ಕೊಂಡು ಹೇಳ್ತೀನಿ.
ಇಲ್ಲ, ಫಸ್ಟ್ ಇವ್ರು ಕೇಳೋಣ ಸರ್, ಯಾರು ಕೊಟ್ಟಿದ್ದು ಸರ್?
ಇದು ಈ ಮಂತ್ ಅದನ್ನು ಬಂದಿಲ್ಲ.
ಇದು ಸುವರ್ಣದೇವಿ, ಸುವರ್ಣದೇವಿ.
ನಮ್ಮ ಸುವರ್ಣದೇವಿ ಯಾರು?
ಇವರೇ, ಇವರೇ, ಇವರೇ.
ಹಾ, ನಿಮ್ಗೆ ಹಳೆ ಯಾವ ಅಕೌಂಟ್ ಇತ್ತು ನಿಮ್ದು?
ಅದು ಬ್ಯಾಂಕ್ ಲಾಕ್ಡೌನ್ ಆದ ನಂತರ ಪ್ರಗತಿನೇ ಕೊಟ್ಟಿನಿ ಇಲ್ಲಿವರೆಗೂ.
ಇಲ್ಲಿಗೆ ಬರ್ತಾ ಇದೆ ಪ್ರಗತಿ ಬ್ಯಾಂಕಲ್ಲಿ.
ಪ್ರಗತಿಗೆ ಬರ್ತೀವಿ. ಒಂದು ಫೋನ್ ನಂಬರ್
ಒಂದು ನಿಮಿಷ ಅಮ್ಮ, ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಹೆಸರು ಏನಾದ್ರು ಚೇಂಜ್ ಮಾಡಿದಿರಿ?
ಎಲ್ಲಾನು ಸೇಮ್ ಇದೆ.
ಸೇಮ್ ಇದೆ.
ಹೇಳ್ರಿ, ಈಗ 2 ವರ್ಷದಿಂದ ಅವರಿಗೆ ಇದೇ ಅಕೌಂಟಿಗೆ, ಪ್ರಗತಿ ಅಕೌಂಟಿಗೆ ಬಂದಿದೆ.
ಡಿಸೆಂಬರ್ ಮಾಡಿಸಿ ಬರ್ಲಿಲ್ವಾ? ಹೋಗಿ ನೋಡಿದ್ರ?
ಇಲ್ಲ, ಇಲ್ಲಿವರೆಗೆ.
ಇದು ನವೆಂಬರ್, ಡಿಸೆಂಬರ್ವರೆಗೆ.
ಡಿಸೆಂಬರ್, ಜನವರಿ ಹೋಗಿದೆ ಈ ಮಂತ್. ಅದು ಬಂದೇ ಇಲ್ಲ ಮೇಡಮ್, ಹೋಗಿಲ್ಲ.
ಇಲ್ಲ, ಡಿಸೆಂಬರ್ ಬಂದಿಲ್ಲ. ಇಷ್ಟೊತ್ತಿಗೆ ಡಿಸೆಂಬರ್ದು ಆಗ್ಬೇಕಾಗಿತ್ತು, for the month of December. ಬನ್ರಿ.
ಸರ್, ಇದು ಇನ್ನೂ ಇರ್ಬೋದು, ಪ್ರಾಸೆಸ್ ಕೂಡ ಇರ್ಬೋದು. ಎಲ್ಲ ಡಿಸೆಂಬರ್ 100% ಆಗಿದೆ.
25th ಬಂದ.
ನಿಮ್ದು ಇದು ಅಕೌಂಟ್ ಒಂದಿದೆ, ಎರಡು ಇಲ್ಲ ಸರ್.
ಬಂದಿದ್ದಾರೆ ಅಂದ್ರೆ By what date maximum it will come.
Right.
Since the date is crossed, she has come.
ಇದಕ್ಕೆ ಜಮಾ ಆಗಿರ್ಬೇಕು ನೋಡಿ.
ಈಗ ಬಂದಿಲ್ಲ, ಈಗ ಬಂದಿಲ್ಲ, ಅದಕ್ಕೆ
ನೀವು ಯಾವಾಗ ಚೆಕ್ ಮಾಡಿದ್ರಿ ಬ್ಯಾಂಕ್?
18.
ಇದೆ ಮೇಡಮ್, ಚೆಕ್ ಮಾಡ್ತೀನಿ ಸರ್.
ಯಾವಾಗ ಮಾಡಿದ್ರಿ?
ಸರ್, ಈ
ನೀವು ಯಾವ ಡೇಟ್?
ಆನ್ 18 ಜನವರಿ 18 ಜನವರಿ ಬಂದವ್ರು 100% ಯಾಕಂದ್ರೆ ನೀವು ಗೌರ್ಮೆಂಟ್ ಯಾವ ಅಕೌಂಟ್ ಬರ್ತದಲ್ಲ ಇಲ್ಲ. ಒಂದ್ಸಲ.